Hello everyone and welcome back to Knotty Threadz. ಇವತ್ತಿನ ವಿಡಿಯೋ ಅಲ್ಲಿ ಇನ್ನೊಂದು ಫ್ಯಾಬ್ರಿಕ್ ಸಾರಿ ಟ್ಯಾಸಲ್ ಡಿಸೈನ್ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನಿಲ್ಲಿ ಬ್ರೋಕೇಡ್ ಫ್ಯಾಬ್ರಿಕ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಸಾರಿಯಲ್ಲಿರುವಂತಹ ಕಲರ್ಸ್ನೇ ನಾನು ತಗೊಂಡಿರೋದು, ಬ್ರೋಕೇಡ್ ಫ್ಯಾಬ್ರಿಕ್. ಸೊ ಈ ಬ್ಲೌಸ್ ಎಲ್ಲ ಹೊಲ್ದಾದ್ಮೇಲೆ ಒಂದು ಸ್ವಲ್ಪ ಮಿಕ್ಕಿರತ್ತಲ್ವಾ, ಜನರಲಿ ಅದು ಬ್ರೊಕೇಡ್ಸ್ ಆಗಲಿ ಅಥವಾ ನೆಟ್ ಬಟ್ಟೆ ಆಗಲಿ ಆರ್ ಸ್ಯಾಟಿನ್ ಈ ಥರದ್ದೆಲ್ಲ ನಾನು ಸೇವ್ ಮಾಡಿ ಇಟ್ಕೊತೀನಿ. ಏನಕ್ಕಂದರೆ ನೆಕ್ಸ್ಟ್ ಮ್ಯಾಚಿಂಗ್ ಪೋಟ್ಲೀಸ್ ಮಾಡೋದಕ್ಕೆ ಉಪಯೋಗ ಆಗಲಿ ಅಂತ. ಸೊ ಇದ್ರ ಜೊತೆಗೆ ನಾನಿಲ್ಲಿ 10 mm ಬೀಡ್ಸ್ನ ತಗೊಂಡು ಈ ರೀತಿ ಪೋಟ್ಲಿಗಳನ್ನು ಕಟ್ಕೊತಾ ಇದ್ದೀನಿ. ಪೋಟ್ಲಿ ಕಟ್ಟುವಾಗ ನಾನು ಅದು ಫ್ಯಾಬ್ರಿಕ್ಗೆ ಎರಡು ಕಡೆ ಸುತ್ಕೊತಾ ಇದ್ದೀನಿ ನೋಡಿ ಈ ರೀತಿ. ಇದು ಒಂದಷ್ಟು ಪೋಟ್ಲಿಗಳು ಬೇಕಾಗತ್ತೆ. ಅಂದರೆ completely depends on the distance. ನೀವು ಸೀರೆಗೆ ಹೇಗೆ ಪೋಟ್ಲೀಸ್ ಪ್ಲೇಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಂಬರ್ ಆಫ್ ಪೋಟ್ಲೀಸ್ನ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಕಾಟನ್ ದಾರಾನ ತಗೊಂಡು ಈ ರೀತಿ ಫಸ್ಟು ಬೀಡ್ಗೆ ಹತ್ತಿರಕ್ಕೆ ಒಂದು 4-5 ಸತಿ ಸುತ್ಕೊಂಡು ಆಮೇಲೆ 1 ಸೆಂಟಿಮೀಟರ್ ಅಷ್ಟು ಬಿಟ್ಟು ತಿರ್ಗಾ ಒಂದು ಸ್ವಲ್ಪ ಒಂದು 4-5 ಸತಿ ಸುತ್ಕೊಂಡು ಒಂದು 2 ಗಂಟೆ ಹಾಕಿ ದಾರಾನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಬಂದು ಒಂಥರ ಪೋಟ್ಲಿ, ಇದು ಬ್ರೊಕೇಡ್ ಬಟ್ಟೆಯಲ್ಲಿ. ಇದನ್ನು ಬೇಕಿದ್ರೆ ನೀವು ಪ್ಲೇನ್ ಬಟ್ಟೆಯಲ್ಲಿ ಕೂಡ ಮಾಡ್ಕೋಬೋದು, ನಿಮಗೆ ಹೇಗೆ ಬೇಕೋ ಹಾಗೆ ಆಲ್ಟರ್ನೇಟ್ ಮಾಡ್ಬೋದು. ಸೊ ನಾನಿಲ್ಲಿ ಈ ಡಿಸೈನ್ಗೆ ಇವತ್ತು 2 ಸೈಜ್ ಪೋಟ್ಲೀಸ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಒಂದು ಪ್ಲೇನ್ ಫ್ಯಾಬ್ರಿಕಲ್ಲಿ ಮಾಡಿಕೊಂಡು ಇನ್ನೊಂದು ಈ ರೀತಿ ಬ್ರೊಕೇಡ್ ಫ್ಯಾಬ್ರಿಕಲ್ಲಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಡಿಫ್ರೆನ್ಸ್ ಆ್ಯಂಡ್ ಡಿಫ್ರೆಂಟಾಗಿ ಇರಲಿ ಅಂತ ಅಷ್ಟೆ. ನೀವು ಬೇಕಾದರೆ ಎರಡೂ ಪ್ಲೇನ್ ಯೂಸ್ ಮಾಡ್ಕೋಬೋದು ನಿಮಗೆ ಬ್ರೊಕೇಡ್ ಸಿಕ್ಕಿಲ್ಲ ಅಂದರೆ. ಒಂದೊಂದು ಸತಿ ರೇರ್ ಕಲರ್ ಸೀರೆಗೆ ಆ ಬ್ರೊಕೇಡ್ ಮ್ಯಾಚಿಂಗ್ ಸಿಗೋದೇ ಇಲ್ಲ. ಸೊ ಅಂಥ ಟೈಮಲ್ಲಿ ನೀವು ಪ್ಲೇನ್ ಬಟ್ಟೆಯಲ್ಲಿ ಕೂಡ ಇದೇ ಸೇಮ್ ಸ್ಟೆಪ್ಸ್ನ ಫಾಲೋ ಮಾಡಿಕೊಂಡು ಆರಾಮಾಗಿ ಮಾಡ್ಕೋಬೋದು. ಸೊ ಇದರಲ್ಲಿ ಮೇನ್ ಟೈಮ್ ಕನ್ಸ್ಯೂಮಿಂಗ್ ಕೆಲಸ ಅಂದರೆ ಪೋಟ್ಲಿಗಳು ಮಾಡೋದು. ಪೋಟ್ಲಿ ರೆಡಿ ಆಯಿತು ಅಂದರೆ ಸ್ಟಿಚ್ ಮಾಡೋದಕ್ಕೆ ಏನಿಲ್ಲ, ಒನ್ ಅವರ್ ಸಾಕು, ಲೆಸ್ ದೆನ್ 1 ಅವರ್ ಅಂತಲೇ ಹೇಳ್ಬೋದು. ಯಾಕಂದರೆ ಅದು ಪೋಟ್ಲೀಸ್ನ ಫಸ್ಟು ಸೀರೆಗೆ ಫಿಕ್ಸ್ ಮಾಡಿಕೊಂಡು ಅದಾದಮೇಲೆ ಲೈನಿಂಗ್ ಬಟ್ಟೆ ಹಾಕಿ ಹೆಮ್ ಮಾಡೋದಕ್ಕೆ ಎಲ್ಲ ರಫ್ಲಿ ಒಂದು 1 ಅವರ್ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇಲ್ಲಿ ಪ್ಲೇನ್ ಪೋಟ್ಲಿ ಮಾಡೋದಕ್ಕೆ ನೋಡಿ ಈ ಥರ ಪ್ಲಾಸ್ಟಿಕ್ ಬಾಲ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಪ್ಲೇನ್ ಪೋಟ್ಲಿಗೆ ನಾನು ಮತ್ತೆ ಅದೇ ಬ್ಲೌಸ್ ಎಲ್ಲ ಹೊಲಿದು ಒಂದು ಪೀಸ್ ಮಿಕ್ಕಿತ್ತು. ಸೊ ಲಕ್ಕಿಲಿ ಆ ಸೀರೆಗೆ ಇದು ಪರ್ಫೆಕ್ಟ್ ಮ್ಯಾಚಿಂಗ್ ಕೂಡ ಆಯಿತು. ಸೊ ಸೇಮ್ ವೇ ಕಾಟನ್ ದಾರ ತಗೊಂಡು ಇದಕ್ಕೆ ಒಂದೇ ಒಂದು ಸತಿ ಈ ರೀತಿ ಹತ್ತಿರದಲ್ಲಿ ಒಂದು 4-5 ಸತಿ ಸುತ್ತಕೊಂಡು ಮತ್ತೆ 1 ಸೆಂಟಿಮೀಟರ್ ಅಷ್ಟು ಬಿಟ್ಟು ಇನ್ನೊಂದು 4-5 ಸತಿ ಸುತ್ತಿ ಒಂದು 2 ಗಂಟೆ ಹಾಕೊಂಡ್ರೆ ಪ್ಲೇನ್ ಪೋಟ್ಲೀಸ್ ಕೂಡ ರೆಡಿ ಆಗೋಗುತ್ತೆ. ಸೊ ಇಲ್ಲಿ ಸೈಜ್ ಕೂಡ ಅಷ್ಟೇ, ಡಿಫ್ರೆಂಟ್ ಸೈಜಸ್ ಯೂಸ್ ಮಾಡೋದ್ರಿಂದ ಒಂದು ಸ್ವಲ್ಪ ಯೂನಿಕ್ ಆಗಿರುತ್ತೆ. ಎಲ್ಲಾನು ಸೇಮ್ ಸೈಜೇ ಯೂಸ್ ಮಾಡಿದ್ರೆ ಯಾವಾಗಲೂ ಚೆನ್ನಾಗಿರಲ್ಲ ಅಲ್ವಾ? ಸೊ ಹಾಗಾಗಿ ಇವಾಗ ಒಂದು ಪಲ್ಲುದು ಝರಿ ಡಿಸೈನ್ ಇರುತ್ತಲ್ವಾ, ಅದನ್ನ ಬಿಟ್ಕೊಂಡು ನಾನು ಒಂದಷ್ಟು ಉದ್ದ ಲೈನ್ ಹಾಕೋತಾ ಇದ್ದೀನಿ ಸೀರೆಗೆ.
ಫುಲ್ಲು ಒಂದು ಕೊನೆಯಿಂದ ಇನ್ನೊಂದು ಕೊನೆಗೆ ಫುಲ್ ಒಂದು ಸ್ಟ್ರೈಟ್ ಲೈನ್ನ ಚಾಕ್ ಯೂಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದು ಸೀರೆದು ಎಡ್ಜ್ ಬಂದು ಒಂದು ಸ್ವಲ್ಪ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ, ಏನಕ್ಕಂದರೆ ಅದು ದಾರ ದಾರ ಎಲ್ಲ ಹೊರಗಡೆ ಬರ್ತಾ ಇತ್ತು. ಇವಾಗ ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ನಮಗೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಈಸಿ ಆಗುತ್ತೆ ಅಷ್ಟೇ. ಇದು ಕಂಪ್ಲೀಟ್ಲಿ ಆಪ್ಷನಲ್, ನಿಮಗೆ ಬೇಕು ಅಂದರೆ ಮಾಡ್ಕೋಬೋದು, ಇಲ್ಲ ಅಂದರೆ ಒಂದೇ ಸತಿ ನಾವು ಲೈನಿಂಗ್ ಬಟ್ಟೆ ಅಟ್ಯಾಚ್ ಮಾಡ್ತೀವಲ್ಲ ಆವಾಗಲೇ ಕೂಡ ನೀವು ಮಾಡ್ಕೋಬೋದು. ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಆ ರೀತಿ ನೀವು ಫಾಲೋ ಮಾಡಿ. ಇದು ರಾಂಗ್ ಸೈಡ್ಗೆ ನಾನು ಒಂದು 1/4 ಇಂಚಷ್ಟು ಫೋಲ್ಡ್ ಮಾಡಿ ಹೊಲಿತಾ ಇದ್ದೀನಿ ಅಷ್ಟೇ. ಸೊ ಈ ಥರ ಡಿಸೈನು ಮಾಡೋದಕ್ಕೆ ಜನರಲಿ ಮೆಷಿನ್ ಯೂಸ್ ಮಾಡಿದ್ರೇ ಒಳ್ಳೆಯದು. ಕೈಯಲ್ಲಿ ತುಂಬ ಟೈಮ್ ಆಗಿಬಿಡತ್ತೆ. ಆ್ಯಂಡ್ ಪೋಟ್ಲೀಸ್ ಕೂಡ ಅಷ್ಟೇ, ಕಟ್ಟಿರೋ ಜಾಗದ ಹತ್ರ ತುಂಬ ಥಿಕ್ಕಾಗಿರುತ್ತಲ್ವ, ಸೊ ಹಾಗಾಗಿ ನಾರ್ಮಲ್ ನೀಡಲಿಂದ ಹೊಲಿಯೋದು ಸ್ವಲ್ಪ ಕೈಗೆ ಜಾಸ್ತಿನೇ ಸ್ಟ್ರೈನ್ ಆಗುತ್ತೆ. ಸೊ ಹಾಗಾಗಿ ಮೆಷಿನ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಸೊ ಇವಾಗ ಪೋಟ್ಲೀಸ್ನ ಸ್ಟಿಚ್ ಮಾಡೋದಕ್ಕೆ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಪೋಟ್ಲೀಸ್ ಹೇಗೆ ಮಾಡ್ತಾ ಇದ್ದೀನಿ ಅಂದರೆ, ಚಿಕ್ಕದು 3 ಒಟ್ಟಿಗೆ ಇಟ್ಕೊಂಡು ಹೊಲಿಬೇಕು, ಆಮೇಲೆ ದೊಡ್ಡದು ಒಂದೇ ಒಂದು ಸಿಂಗಲ್ನ ಹೊಲಿತಾ ಇದ್ದೀನಿ. ಸೊ ಚಿಕ್ಕದು 3 ಯಾವ ರೀತಿ ಇಟ್ಕೊತಾ ಇದ್ದೀನಿ ಅಂದರೆ, ಈ ರೀತಿ ಒಂದು ಆ ಕಡೆದು ಈ ಕಡೆದು ಕೆಳಗಡೆಗೆ, ಸೆಂಟರ್ದು ಮಾತ್ರ ಒಂದು ಸ್ವಲ್ಪ ಹೊರಗಡೆಗೆ. ಸೊ ಈ ಪ್ಯಾಟರ್ನಲ್ಲಿ ಹೊಲಿಬೇಕಾಗಿರೋದ್ರಿಂದ ನಾನು ಪೋಟ್ಲೀಸ್ನ ಸ್ವಲ್ಪ ಡಿಫ್ರೆಂಟ್ ಆಗಿ ಸುತ್ಕೊಂಡಿರೋದು. ಸೊ ಇವಾಗ ಆ ಪಾಯಿಂಟ್ ಕ್ಲಿಯರ್ ಆಯಿತು ಅನ್ಸುತ್ತೆ ನಿಮಗೆ. ಸೊ ಮೂರನ್ನು ಈ ರೀತಿ ಸೇರಿಸ್ಕೊಂಡು ನಿಧಾನವಾಗಿ ಹೊಲಿಬೇಕು. ಆ್ಯಂಡ್ ಸಿಂಗಲ್ ಫುಟ್ ಚೇಂಜ್ ಮಾಡ್ಕೊಂಡಿದ್ದೀನಿ, ಆವಾಗಲೇ ಹೇಳೋದು ಮರ್ತೋಯ್ತು ನನಗೆ. ಸೊ ಸಿಂಗಲ್ ಫುಟ್ ಆಗಲೇ ನಾನು ಸೀರೆ ಫೋಲ್ಡ್ ಮಾಡಿ ಹೊಲಿಯುವಾಗ ನಾರ್ಮಲ್ ಪ್ರೆಷರ್ ಫುಟ್ಟೇ ಇತ್ತು. ಇವಾಗ ಪೋಟ್ಲಿ ಹೊಲಿಬೇಕಾದ್ರೆ ನಾನು ಸಿಂಗಲ್ ಫುಟ್ಗೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಡಿಸ್ಟೆನ್ಸ್ ಬಂದು ಒಂದು 1.5 ಇಂಚ್ ಡಿಸ್ಟೆನ್ಸಲ್ಲಿ ನೀವು ಇದನ್ನು ಮಾಡ್ಕೋಬೋದು. ಈ ದೊಡ್ಡ ಪೋಟ್ಲಿಗೂ ಕೂಡ ಅಷ್ಟೇ ಇದೇ ರೀತಿ ನಾನು ಹೊಲಿತಾ ಹೋಗ್ತಾ ಇದ್ದೀನಿ. ಸೊ ಒಂದ್ಸತಿ 3 ಪೋಟ್ಲಿ ಇಟ್ಟು ಹೊಲಿಬೇಕು, ಇನ್ನೊಂದ್ಸತಿ ಸಿಂಗಲ್ ಪೋಟ್ಲಿ ಇಟ್ಟು ಹೊಲಿಬೇಕು. ಈ ರೀತಿ ಮಾಡೋದ್ರಿಂದಾನೇ ನಾನು 2 ಡಿಫ್ರೆಂಟ್ ಸೈಜಸ್ ಕೂಡ ನಾನು ಯೂಸ್ ಮಾಡ್ಕೊಂಡಿರೋದು. ಸೊ ಇದಾದಮೇಲೆ ಕಾಟನ್ ಲೈನಿಂಗ್ ಬಟ್ಟೆ ತಗೋಬೇಕಾಗತ್ತೆ, ಏನಕ್ಕಂದ್ರೆ ಅದು ಹಿಂದ್ಗಡೆದು ಕಚ್ಚಾ ಎಲ್ಲ ಕವರ್ ಆಗಬೇಕಲ್ಲ. ಸೊ ಸೀರೆದು ಪಲ್ಲು ವಿಡ್ತ್ ಮೆಷರ್ ಮಾಡಿಕೊಂಡು ಅಷ್ಟು ಲಾಂಗ್ ಪೀಸ್ನ ನಾನಿಲ್ಲಿ 2 ಪೀಸ್ ಜಾಯಿಂಟ್ ಮಾಡ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಇದು ನಿಮಗೆ ಬೇಕಿದ್ರೆ ಕಾಟನ್ ಬಟ್ಟೆ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಬೇರೆ ಯಾವ ಫ್ಯಾಬ್ರಿಕ್ ನಿಮ್ಮ ಹತ್ರ ಇರುತ್ತೆ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಇದೇ ಅದೇ ಅಂತ ಏನಿಲ್ಲ. But pallu matching colour use ಮಾಡಿದ್ರೆ ಒಳ್ಳೇದು, ಯಾಕಂದರೆ ಕಾಂಟ್ರಾಸ್ಟ್ ಆಗಿಬಿಟ್ರೆ ಅದೇ ಒಂಥರ ಎದ್ದು ಕಾಣುತ್ತೆ. ಸೊ ಹಾಗಾಗಿ ಪಿಂಕ್ ಕಲರ್ ಪಲ್ಲು ಇರೋದ್ರಿಂದ ನಾನಿಲ್ಲಿ ಪಿಂಕ್ ಕಲರ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸ್ಟಿಚ್ ಮಾಡಿಕೊಂಡು ನೋಡಿ, ಇದ್ರ ಮೇಲೆ ಈ ರೀತಿ ಒಂದ್ ಸೈಡ್ ಅದು ಲೈನಿಂಗ್ ಬಟ್ಟೆ ಕೂಡ ನಾನು ಸ್ಟಿಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಇದ್ರ ಮೇಲೇನೆ ಇಟ್ಕೊಂಡು ಈ ರೀತಿ ಜಸ್ಟ್ ನಾವು ಪೋಟ್ಲಿ ಮೇಲೆ ಹೇಗೆ ಒಂದು ಸ್ಟಿಚ್ ಹಾಕೊಂಡು ಹೋಗಿರ್ತೀವಲ್ವಾ, ಅದೇ ರೀತಿ ಲೈನಿಂಗ್ ಬಟ್ಟೆನ ಇಟ್ಟು ತಿರ್ಗಾ ಇನ್ನೊಂದು ಸರ್ತಿ ಅದ್ರ ಮೇಲೇ ಸ್ಟಿಚ್ ಹಾಕೊಂಡು ಹೋದರೆ ಲೈನಿಂಗ್ ಬಟ್ಟೆ ಅಟ್ಯಾಚ್ ಆಗೋಗುತ್ತೆ. ಸ್ವಲ್ಪ ಈ ಸ್ಟೆಪ್ ಮಾಡುವಾಗ ನಿಧಾನವಾಗಿ ಮಾಡಿ. ಬಿಗಿನರ್ಸ್ ಆಗಿದ್ರೆ ದಪ್ಪ ಪೋಟ್ಲಿ ಯೂಸ್ ಮಾಡುವಾಗ ನೀಡಲ್ ಮುರಿದೋಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ನಮಗೆ ಮಷೀನ್ ಎಲ್ಲಿ ರನ್ ಆಗ್ತಾ ಇದೆ ಅಂತ ಗೊತ್ತಾಗಲ್ಲ, ಲೈನಿಂಗ್ ಬಟ್ಟೆ ಮೇಲೆ ಇರುತ್ತಲ್ವಾ. ಸೊ ಹಾಗಾಗಿ ನಿಧಾನವಾಗಿ ನೋಡಿಕೊಂಡು ಮಾಡಿದ್ರೆ ಆರಾಮಾಗಿ ಆಗೋಗುತ್ತೆ. ಸೊ ಇವಾಗ ತುಂಬ ಒಂಥರ ಪ್ಲೇನ್ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಈ ಫ್ರೇಮ್ ಇರೋ ಕುಂದನ್ಸ್ನ ಯೂಸ್ ಮಾಡಿಕೊಂಡು ಇದಕ್ಕೆ ಫೈನಲ್ ಟಚ್ನ ಕೊಡ್ತಾ ಇದ್ದೀನಿ. ಈ ರೀತಿ ಸೆಂಟರ್ ಪೋಟ್ಲಿದು ದಾರ ಕಟ್ಟಿರೋದೆಲ್ಲ ಕಾಣಿಸ್ತಾ ಇರುತ್ತಲ್ವ, ಸೊ ಅದನ್ನು ಹೈಡ್ ಮಾಡೋದಕ್ಕೆ ನಿಮ್ಮ ಹತ್ರ ಯಾವ ರೀತಿ ಕುಂದನ್ ಇರುತ್ತೋ ಅದನ್ನು ನೀವು ಬಳಸ್ಬೋದು. ಆ್ಯಂಡ್ ಈ ಪೋಟ್ಲಿ ಟಿಪ್ಗೆ ಕೂಡ ಅಷ್ಟೇ ಸ್ವಲ್ಪ ಚಿಕ್ಕ ಚಿಕ್ಕದು ಮೂರು ಮೂರು ಕುಂದನ್ನ ಇಡ್ತಾ ಇದ್ದೀನಿ ರೌಂಡ್. ಸೊ ಡಿಫ್ರೆಂಟ್ ಶೇಪ್ಸ್ನ ನೀವು ಯೂಸ್ ಮಾಡಿಕೊಂಡು ಈ ಸ್ಟೆಪ್ನ ಮಾಡ್ಬೋದು. ಇದು ಕಂಪ್ಲೀಟ್ಲಿ ಆಪ್ಷನಲ್, ನಿಮಗೆ ಬೇಡ ಅಂದರೆ ಈ ಸ್ಟೆಪ್ನ ಕಂಪ್ಲೀಟಾಗಿ ಸ್ಕಿಪ್ ಕೂಡ ಮಾಡ್ಬೋದು. ಸೊ ನಾನು ಸ್ವಲ್ಪ ಕುಂದಂದು ಟಚ್ ಇರಲಿ, ಪ್ಲಸ್ ಸ್ವಲ್ಪ ಎಲ್ಲ ಪೋಟ್ಲಿಯಲ್ಲಿ ಕಟ್ಟಿರುವಂತಹ ದಾರ ಎಲ್ಲ ಹೈಡ್ ಆಗಲಿ ಅಂತ ನಾನು ಮೇಲೇನೆ ಕುಂದನ ಅಂಟಿಸ್ಕೊಂಡಿದ್ದೀನಿ. ಆ್ಯಂಡ್ ಈ ದೊಡ್ಡ ಬೀಡ್ಸ್ಗೂ ಕೂಡ ನೀವು ಇದೇ ರೀತಿ ಅಂಟಿಸ್ಕೋಬೋದು, ಆ್ಯಸ್ ಇನ್ ದೊಡ್ಡ ಪೋಟ್ಲೀಸ್ಗೆ. ಸೊ ಫಿನಿಶ್ ಆದಮೇಲೆ ನೋಡಿ ಫೈನಲ್ ಲುಕ್ ಈ ರೀತಿ ಇದೆ. ಈ ಡಿಸೈನ್ ತುಂಬಾನೇ ಒಂಥರ ರಿಚ್ ಆ್ಯಂಡ್ ಎಲಿಗೆಂಟ್ ಆಗಿ ಕಾಣಿಸುತ್ತೆ, specially for Banaras sarees and ಈ ರೀತಿ ಫ್ಯಾನ್ಸಿ ಸ್ಯಾರೀಸ್ಗೆ, ಪಾರ್ಟಿ ವೇರ್ ಸ್ಯಾರೀಸ್ಗೆ. ಪ್ರತಿ ಒಂದು ಸೀರೆಗೂ ಅದೇ ಕ್ರೋಶೆ, ಅದೇ ಬೇಬಿ ಕುಚ್ಚು ಎಲ್ಲ ಸೂಟ್ ಆಗಲ್ಲ. ಸೊ ಯಾವ ರೀತಿ ಸೀರೆಗೆ ಯಾವ ರೀತಿ ಕುಚ್ಚು ನೀವು ಸಜೆಸ್ಟ್ ಮಾಡಬೇಕು ಅಂತ ಕೂಡ ನಿಮಗೆ ಗೊತ್ತಿರಬೇಕು. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ನಾನು ಅನ್ಕೋತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಒತ್ತಿ. ಆ್ಯಂಡ್ ನಮ್ಮ ವಿಡಿಯೋಸ್ನ ನೀವು ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಖಂಡಿತ ನನಗೆ ಕಾಮೆಂಟ್ಸಲ್ಲಿ ಬರ್ದು ತಿಳಿಸಿ. ಆ್ಯಂಡ್ ಇನ್ ಕೇಸ್ ನಿಮಗೆ ಈ ರೀತಿ different variety of fabric tassels ಹೇಗೆ ಮಾಡೋದು ಅಂತ ಕಲಿಯೋ ಆಸಕ್ತಿ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸ್ಯಾಪ್ ನಂಬರ್ ಕೊಟ್ಟಿರ್ತೀನಿ. ಪ್ರೀ ರೆಕಾರ್ಡೆಡ್ ಕೋರ್ಸಸ್ ಇದೆ. ಸೊ ನೀವು ಡಿಫ್ರೆಂಟಾಗಿ ಫ್ಯಾಬ್ರಿಕ್ ಯೂಸ್ ಮಾಡಿಕೊಂಡು ಟ್ಯಾಸಲ್ಸ್ನ ಹೇಗೆ ಮಾಡೋದು ಅಂತ ಕಲಿಬೋದು. ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ನಿಮ್ಮ ಅನುಕೂಲಕ್ಕೆ ಕಲಿಬೋದು. ಸೊ ವಾಟ್ಸ್ಯಾಪ್ ಮಾಡಿ, ನಾನು ಅದ್ರ ಬಗ್ಗೆ ಎಲ್ಲ ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ಅಲ್ಲಿಷ್ಟೇ, ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.